ಸೊ ಬೇಸಿಕಲಿ ಸಂಕಷ್ಟಿಯೇ ಇರ್ಬೋದು ಅಥವಾ ಏಕಾದಶಿ ಇರ್ಬೋದು ಅಥವಾ ಹಬ್ಬಗಳಲ್ಲಿ ಇರುವಂಥ ಉಪವಾಸದ ಹ್ಯಾಬಿಟ್ ಏನಿದೆ, ಈ ಉಪವಾಸ ಅನ್ನುವಂಥದ್ದು ಇವೆಂಚುಲಿ ಆಗಬೇಕು. ಅಂದರೆ ಈಗ ನಿಜವಾದ ನಿಯಮದ ಪ್ರಕಾರ ಇರೋದು ಹೇಗೆ ಅಂತಂದರೆ, ದಶಮಿಯ ದಿನದಿಂದನೇ, ದಶಮಿಯ ದಿನ ಮಧ್ಯಾಹ್ನ ಊಟ ಮಾಡಬೇಕು, ಅವತ್ತಿನ ರಾತ್ರಿಯ ಊಟ ಬಿಡಬೇಕು. ದಶಮಿಯ ದಿನ ಅಂದರೆ ಇಲ್ಲಿ ಬಿಡಬೇಕು ಅನ್ನೋದು ಇದು ಯಾವ ಶಾಸ್ತ್ರ, ಯಾವ ಸಂಪ್ರದಾಯ ಅಥವಾ ಈ ಗುರುಗಳ ಆ ಪರಂಪರೆ ಅದು ಹಾಗೆ ಎಲ್ಲ ಬಿಟ್ಬಿಡಿ. ನೀವು ಲಾಜಿಕಲಿ ನೋಡಿದ್ರು ನಿಮ್ಗೆ ಅರ್ಥ ಆಗತ್ತೆ. ನಾಳೆ ಇಡೀ ದಿನ ನಾನು ಖಾಲಿ ಇರ್ಬೇಕಂದಾಗ ದೇಹಕ್ಕೆ ಇವತ್ತಿಂದಾನೇ ಅದರ ಟ್ರೈನಿಂಗ್ ಆದರೂ ಕೊಡಬೇಕಲ್ವ. ಒಂದೇ ಸತಿ ಇವತ್ತು ರಾತ್ರಿ ತನಕನೂ ಚೆನ್ನಾಗಿ ತಿನ್ನೋದು, ನಾಳೆ ಅದು ಉಪವಾಸ ಅಂತ ಇನ್ನೂ ಚೆನ್ನಾಗೇ ತಿನ್ನೋದು, ಸುಸ್ತಾಗಬಾರ್ದು ಅಂತ. ಆಮೇಲೆ ನೆಕ್ಸ್ಟ್ ಡೇ ಸಡನ್ನಾಗಿ ದೇಹಕ್ಕೆ ಆಹಾರವೇ ಕೊಡಲ್ಲ ಅನ್ನೋದು ಹಾಗೆ ಮಾಡಬಾರ್ದು. ನಾವೇನು ಮಾಡಬೇಕು, ಮಧ್ಯಾಹ್ನ ದಶಮಿಯ ದಿನ ಮಧ್ಯಾಹ್ನ ಊಟ, ಅದು ಸಾತ್ವಿಕವಾದಂಥ ಸರಳವಾದ ಊಟ. ನಿಮ್ಮ ಆ್ಯಕ್ಚುಲ್ ಫುಡ್ ಏನಿದೆ ಅದಕ್ಕಿಂತನೂ ಸರಳವಾದದ್ದು. ನೀವು ಸರಳನೇ ತಿನ್ನೋರಾದರೆ ಇನ್ನಷ್ಟು ಸರಳವಾದದ್ದು ಊಟ ಮಧ್ಯಾಹ್ನ ಮಾಡ್ಬೋದು. ಅದರ ಊಟದ ನಂತರ ರಾತ್ರಿ ಆಹಾರ ಸೇವನೆ ಮಾಡಬಾರ್ದು. ರಾತ್ರಿಗೆ ನೀವು ಏನಾದರೂ ಹಣ್ಣನ್ನೋ ಅಥವಾ ಗಂಬಲಿಯನ್ನು ಗಂಜಿಯನ್ನು ಈ ರೀತಿಯಾಗಿ ಪದಾರ್ಥದ ಆಹಾರ, ಈಗ ನೀವು ಹೇಳ್ದಾಗೆ ಸೂಪ್ ತಗೋಬೋದು, ಇಲ್ಲ ಗಂಜಿ ತಗೋಬೋದು. ಅದನ್ನು ರಾತ್ರಿಯ ದಿನ, ದಶಮಿಯ ರಾತ್ರಿ, ಇಲ್ಲ ಜಸ್ಟ್ ಬೇಯಿಸಿದ ತರಕಾರಿಗಳು, ಒಂದು ಸ್ವಲ್ಪ ಬೇಯಿಸಿದ ತರಕಾರಿ ತಿಂದರೂ ಬರುತ್ತೆ. ಹಾಗೆ ಅದನ್ನು ತಗೊಂಡು ದಶಮಿಯ ರಾತ್ರಿಯ ಊಟದ ನಂತರದಿಂದ ದ್ವಾದಶಿಯ ಬೆಳಗಿನ ತನಕ ಏನೂ ಇಲ್ಲ. ಏನು ಇಲ್ಲಿ ಉಪವಾಸ ಅಂದರೆ ನಿಜವಾಗಿ ಏನೂ ಇಲ್ಲದಿರೋದು, ನೀರು ಸಹ ಇಲ್ಲ. ಆ ರೀತಿ ಆಹಾರವೂ ಇಲ್ಲ, ನೀರೂ ಇಲ್ಲ, ಏನು ಇಲ್ಲದೆ ಒಂದು ಸತಿ ಸ್ತಬ್ಧ, ಪೂರ್ತಿಯಾಗಿ ಪೂರ್ತಿಯಾಗಿ ಸ್ತಬ್ಧ ಇರುವಂತಹ ಒಂದು ಸ್ಥಿತಿ. ನಂತರ ಈ ನೋಡಿ, ಹಿಂದಿನ ದಶಮಿ ದಿನದಿಂದ ಮರುದಿನ ಬೆಳಗ್ಗೆ ತನಕ ಹನ್ನೆರಡು ಗಂಟೆ ಆಯಿತು, ಮರುದಿನ ರಾತ್ರಿ ತನಕ ಅಂದರೆ ಇಪ್ಪತ್ನಾಲ್ಕು ಗಂಟೆ ಆಯಿತು, ಮತ್ತೆ ಹನ್ನೆರಡು ಗಂಟೆ ಅಂದರೆ ಆಲ್ಮೋಸ್ಟ್ ಮೂವತ್ತಾರು ಗಂಟೆಗಳಾಯಿತು ಅಲ್ವಾ. ಮೂವತ್ತಾರು ಗಂಟೆಗಳ ಕಾಲ ಈ ಸಿಸ್ಟಮ್ ಒಳಗಡೆ ಏನೂ ಹೋಗಲ್ಲ, ನಿರ್ಜಲ. ಆಮೇಲೆ ಮೂವತ್ತಾರು ಗಂಟೆಗಳ ಕಳೆದ ಮೇಲೆ ದ್ವಾದಶಿಯ ದ್ವಾದಶಿಯ ಒಂದು ದಿನ ಬೆಳಿಗ್ಗೆ ಸ್ವಲ್ಪ ಪಾಯಸವನ್ನು ತಿನ್ನೋದು. ಯಾಕೆ? ಇನ್ಸ್ಟೆಂಟ್ ಎನರ್ಜಿಗೆ. ಇನ್ಸ್ಟೆಂಟ್ ಎನರ್ಜಿ ಇಷ್ಟೊತ್ತೇನು ಕೊಟ್ಟಿರಲ್ಲ ಅಲ್ಲ. ಸೊ ಫಸ್ಟು ಸಿಂಪಲ್ ಆದಂಥ ಗ್ಲೂಕೋಸನ್ನು ಕೊಟ್ಟು ಆ ದೇಹಕ್ಕೆ ಎನರ್ಜಿಯನ್ನು ಕೊಟ್ಟು, ನಂತರ ಮತ್ತೆ ದ್ವಾದಶಿ ಇಡೀ ದಿನ ಕೂಡ ಸರಳ ಆಹಾರ ಮಾತ್ರ, ಸಿಂಪಲ್ ಬೇಯಿಸಿದಂತಹ ಸರಳ ಆಹಾರ ಮಾತ್ರ, ಅನ್ನ ಸಾಂಬಾರು, ಬೇಯಿಸಿದ ತರಕಾರಿನೋ ಅಷ್ಟೇ. ಅವತ್ತು ಏನು ದ್ವಾದಶಿ ಪಾಯಸದ ಊಟ ಅಂದರೆ ಅದರ ಅರ್ಥ ಫುಲ್ ಡೇ ಏನೋ ಎಲ್ಲ ಮಜ ಮಜ ಮಾಡ್ಕೊಂಡು ತಿನ್ನೋದು ಅಂತಲ್ಲ. ದ್ವಾದಶಿಯ ದಿನ ಕೂಡ ಲಘು ಆಹಾರವೇ. ಯಾಕಂದರೆ ದೇಹ ಫುಲ್ ರೆಸ್ಟಿಂದ ಸಡನ್ ಬಂದಿರುತ್ತೆ. ತಾಯಿ ಮನೆಯಿಂದ ಬಂದ ತಕ್ಷಣ ಗಂಡನ ಮನೇಲಿ ವರ್ಕ್ ಕೊಟ್ಬಿಟ್ರೆ ಹೆಂಗಾಗತ್ತೆ ಹೇಳಿ? ಹಂಗಾಗತ್ತೆ. ಒಂದೇ ಸತಿ ನೀವು ಸಡನ್ನಾಗಿ ತುಂಬ ವರ್ಕ್ ಕೊಟ್ಬಿಟ್ರೆ. ಆ ಥರ ಅಲ್ಲ.
ಹಂತ ಹಂತವಾಗಿ ಇದು ಹೋಗ್ಬೇಕು. ಆಯಿತು, ಹೀಗೆ ಅಂತ ಈಗ ಇವತ್ತು ವಿಡಿಯೋ ನೋಡಿದ ತಕ್ಷಣ ನಾಳೆಯಿಂದನೇ ಎಲ್ಲರೂ ಇದನ್ನು ಓ ನಾನು ನೀರು ಕುಡಿಯಲ್ಲ ಇನ್ನು ಅಂತ ಬಿಟ್ಬಿಟ್ರೆ ಹಾಗಾಗಲ್ಲ. ನಿಮ್ಮ ದೇಹದ ಶಕ್ತಿಗನುಗುಣವಾಗಿ ಅದನ್ನು ನೀವು ಪಾಲನೆ ಮಾಡಬೇಕು. ಈಗ ನಾನು ಏಕಾದಶಿಯನ್ನು ಮಾಡ್ತೇನೆ, ಆದರೆ ನಾನು ಈ ರೀತಿ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ನಾನು ಆಲ್ರೆಡಿ ಹನ್ನೆರಡು ವರ್ಷ ಆಯಿತು ಶುರು ಮಾಡಿ. ಈ ಹನ್ನೆರಡು ವರ್ಷಗಳಲ್ಲಿ ಇವೆಂಚುವಲಿ ನನ್ನ ದೇಹವನ್ನು ಆ ರೀತಿ ಅದಕ್ಕೆ ರೂಢಿ ಮಾಡ್ಕೊಂಡಿರುವಂಥದ್ದು. ಮೊದಲು ನೀವು ದಶಮಿಯ ದಿನದ್ದು ಲಘು ಆಹಾರ ರೂಢಿ ಮಾಡ್ಕೊಳ್ಳಿ, ಸೂಪನ್ನೋ ಇದನ್ನೋ ಬೇಯಿಸಿದ ತರಕಾರಿಯನ್ನು. ಆಮೇಲೆ ಇದರ ದಿನದಲ್ಲಿ ಏನು ಏಕಾದಶಿಯ ದಿನದಲ್ಲಿ ಈಗ ನೀವು ಹೇಳ್ದಾಗೆ ಸೂಪೋ ಗಂಜಿನೋ ಅಥವಾ ಬೇರೆ ಯಾವುದು ಹಾಲು, ಕೆಲವ್ರು ಹಾಲು ತಗೊಳ್ತಾರೆ, ಕೆಲವ್ರು ಹಣ್ಣು ತಿಂತಾರೆ, ಪರವಾಗಿಲ್ಲ. ನಿಮ್ಮ ದೇಹಕ್ಕೆ ಕಂಪ್ಲೀಟ್ ನಿರ್ಜಲ ಇಲ್ವಾ, ಬರೀ ನೀರು ಕುಡಿದು ಸ್ಟಾರ್ಟ್ ಮಾಡಿ. ನೀರು ಕುಡಿದ್ರೂ ಸಾಕಾಗ್ತಿಲ್ಲ, ಏನೋ ಬೇಕು ಅನ್ನಿಸ್ತಿದ್ಯಾ, ಸ್ವಲ್ಪ ಹಣ್ಣುಗಳನ್ನು ತಿನ್ನಿ. ಹಣ್ಣು ತಿಂದರೂ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಿದ್ಯಾ, ಬೇಯಿಸಿದ ತರಕಾರಿಯನ್ನು ಅಥವಾ ಸೂಪನ್ನು ಅದನ್ನು ತಗೊಳ್ಳಿ. ಇಷ್ಟಂತೂ ಸಾಕಾಗಲೇಬೇಕು. ಇದಕ್ಕೂ ಜಾಸ್ತಿ ಸಾಕಾಗ್ತಿದೆ ಅಂದರೆ ಉಪವಾಸ ಮಾಡೋದಕ್ಕೆ ನಿಮ್ಮ ದೇಹ ಇನ್ನೂ ಸಿದ್ಧ ಇಲ್ಲ, ದೇಹದಲ್ಲಿ ಬೇರೆ ಏನಾದರೂ ರೋಗಗಳಿದ್ದಿರ್ಬೋದು, ಆ ಕಾರಣಕ್ಕಾಗಿ ನಿಮ್ಮ ದೇಹ ಉಪವಾಸವನ್ನು ಸಪೋರ್ಟ್ ಮಾಡ್ತಾ ಇಲ್ಲ, ನೀವು ಉಪವಾಸ ಮಾಡಬಾರ್ದು. ಅಂದರೆ ನಿಮಗೆ ಮೂರು ಹೊತ್ತು ಸೂಪ್ ಕುಡ್ಕೊಂಡು ನಿಮಗೆ ಇರೋಕ್ಕಾಗ್ತಿಲ್ಲ ಅಂತಂದರೆ ಅದರ ಅರ್ಥ ನಿಮ್ಮ ದೇಹ ಉಪವಾಸಕ್ಕೆ ಸಿದ್ಧ ಇಲ್ಲ. ಆದರೂ ಫೋರ್ಸ್ಫುಲ್ ಇಟ್ಕೊಂಡು ಅನ್ನ ಒಂದು ಬಿಟ್ಟು ಬೇರೆ ಎಲ್ಲ ತಿಂತೀನಿ ಅಂದ್ಕೊಂಡು ತಿನ್ನೋ ಮಾಡೋ ಅಗತ್ಯ ಇಲ್ಲ. Because ಹಾಗೆಲ್ಲ ನೀವು ತಿಂದರೆ ಅದು ಉಪವಾಸ ಅಲ್ಲ, ಇದ್ರ ಬದಲು ಇನ್ನೊಂದೇನೋ ತಿಂದಿದ್ದೀರಾ ಅಷ್ಟೇ, ಆದರೆ ಅದು ಉಪವಾಸ ಅಂತ ಆಗಲ್ಲ, ಗೊತ್ತಾಯ್ತಾ? ಹೀಗೆ ನಿಮ್ಮ ದೇಹವನ್ನು ಸಿದ್ಧಪಡಿಸ್ಕೊಂಡು ನಿಧಾನಕ್ಕೆ ಆ ನಿರ್ಜಲ ಸ್ಥಿತಿಗೆ ಹೋಗಬೇಕು. ನಿರ್ಜಲ ಸ್ಥಿತಿಗೆ ಹೋದಾಗ ಅದು ನಿಜವಾದ ಏಕಾದಶಿ ವ್ರತ ಅಥವಾ ಉಪವಾಸ ಅಂತ ಅನಿಸ್ಕೊಳ್ಳುತ್ತೆ. ಆ ನಿಮಗೆ ಅಂದರೆ ಉಪವಾಸ ಮಾಡಿದರೆ ಒಳ್ಳೇದು ಬೆನಿಫಿಟ್ ಸಿಗತ್ತೆ ಅಂತ ಏನು ಅಂದ್ಕೊಂಡಿದ್ದೀರಲ್ಲ, ಆ ಬೆನಿಫಿಟ್ ಸಿಗ್ಬೇಕನ್ನೋದಾಗ ನೀವು ಈ ಸ್ಟೇಜ್ ರೀಚ್ ಆದಮೇಲೆ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಯ ತನಕ ಪ್ರಿಪ್ರೇಷನ್ನು, ಪ್ರಿಪ್ರೇಟ್ರಿ ಎಕ್ಸಾಮ್ ಅಷ್ಟೇ. ಪ್ರಿಪ್ರೇಟ್ರಿ ಎಕ್ಸಾಮಲ್ಲಿ ನೀವು ಎಷ್ಟು ಮಾರ್ಕ್ಸ್ ತೆಗೆದ್ರು ಫೈನಲ್ ಎಕ್ಸಾಮಲ್ಲಿ ಕೌಂಟ್ ಆಗಲ್ಲ ತಾನೆ. ಫೈನಲಲ್ಲಿ ಏನು ನಿಮ್ಮ ಪರ್ಫಾರ್ಮೆನ್ಸ್ ಅದಷ್ಟೇ ಕೌಂಟ್ ಆಗೋದು. ಹಾಗೆ ಏಕಾದಶಿಯಿಂದ ವೆಯ್ಟ್ ಲಾಸ್ ಆಗತ್ತೆ, ಏಕಾದಶಿಯಿಂದ ಪುಣ್ಯ ಬರುತ್ತೆ, ಏಕಾದಶಿಯಿಂದ ಮತ್ತೊಂದು ಬರುತ್ತೆ, ಏನೇನೇನೇನು ಅಂದ್ಕೊಂಡು ನೀವು ಮಾಡ್ತಿದ್ದೀರಾ ಅದೆಲ್ಲ ಫಲ ಬರೋದು ಯಾವಾಗ? ನೀವು ಈ ಫೈನಲ್ ಸ್ಟೇಜ್ ರೀಚ್ ಆಗಿ ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದ ನಂತರ. ಅಲ್ಲಿವರೆಗೆಲ್ಲ ಸಿಗಲ್ಲ. ಮತ್ತೆ ಈಗ ನಾನು ಹಣ್ಣು ತಿಂತಾ ಮಾಡ್ತಿದ್ದೀನಿ, ಸೂಪ್ ತಿಂತಾ ಮಾಡ್ತಿದ್ದೀನಿ, ಗಂಜಿ ತಿಂತಾ ಮಾಡ್ತಿದ್ದೀನಿ, ರೊಟ್ಟಿ ತಿಂತಾ ಮಾಡ್ತಿದ್ದೀನಿ, ಇನ್ನೊಂದೇನೋ ತಿನ್ಕೊಂಡು ಮಾಡ್ತಿದ್ದೀನಿ ಅಂದಾಗ ನೀವು ಪ್ರಯತ್ನ ಮಾಡ್ತಿದ್ದೀರಾ, ವೆರಿ ಗುಡ್. Because ಏನು ಪ್ರಯತ್ನನೇ ಮಾಡೋಕ್ ಮಾಡದೇ ಇರೋರ್ಕಿಂತ ಅದು ಬೆಟರ್. ಬಟ್ ಅದರಿಂದ ಇಷ್ಟೆಲ್ಲ ಮಾಡಿದ್ರು ನಾನು ಏಕಾದಶಿ ಎಲ್ಲ ಮಾಡಿದ್ರು ನಂಗೆ ಫಲ ಸಿಗ್ತಿಲ್ಲಲ್ಲ ಅಂತ ಹೇಳೋಕೆ ಆಗಲ್ಲ. ಫಲ ಸಿಗ್ಬೇಕಂದಾಗ ನೀವು ಫೈನಲ್ ಸ್ಟೇಜ್ಗೆ ಹೋಗಬೇಕು. ಅಲ್ಲಿಯ ತನಕ ಅದು ಪ್ರಾಕ್ಟೀಸ್ ಆದ ಮೇಲೆ ಮಾತ್ರ ಏಕಾದಶಿ ಮಾಡ್ತಾ ಇರೋದ್ರಂತ ಬೆನಿಫಿಟ್ ಬರಲಿಕ್ಕೆ ಸ್ಟಾರ್ಟ್.
ಬರೀ ನೀರು ಅಂತ ಹೇಳ್ತೀರಾ
ನಿರ್ಜಲ, ನೀರೂ ಇಲ್ಲದೆ ಥರ್ಟಿ ಸಿಕ್ಸ್ ಅವರ್ಸ್ ಏನೂ ಇಲ್ಲ, ನಿಲ್ ಬೈ ಮೌತ್ ಅಂತಾರಲ್ಲ, ಈಗ ಸರ್ಜರಿ ಎಲ್ಲ ಮಾಡೋ ಮೊದಲು ಮಾಡ್ತಾರಲ್ವ, ನಿಮಗೆ ಸರ್ಜರಿ ಪೋಸ್ಟಿಂಗ್ ಆದರೆ ಸರ್ಜರಿ ಮಾಡೋಕ್ಕಿಂತ ಮೊದಲು ಏನೂ ಕೊಡಲ್ಲ ನೋಡಿ ಮಗುವಿಗೆ, ಇದು ಪೇಷಂಟಿಗೆ. ಹಾಗೆ ನಿಲ್ ಉಪವಾಸ ಮಾಡಲಿಕ್ಕೆ ಫಿಟ್ಟೇ ಅಲ್ಲ, ಅರ್ಹರಲ್ಲ ಅವರು, ಮಾಡಬಾರ್ದು.
ಬೈ ಮೌತ್.
ಮೊದಲು ಅವರು ಚಿಕಿತ್ಸೆಯನ್ನು ತಗೊಂಡು ಇರುವಂಥ ರೋಗ ಕಮ್ಮಿ ಮಾಡ್ಕೊಳ್ಬೇಕು, ಅದರ ನಂತರ ಉಪವಾಸ ಮಾಡಬೇಕು. ಯಾರಿಗೆ ಈ ರೀತಿಯ ಒಂದು
ಮೆಡಿಕೇಶನ್ ತಗೋತಾ ಇದ್ರೆ ಅವ್ರಿಗೆ ಉಪವಾಸ ಮಾಡೋಗಿಲ್ಲ.
ಅದೇ ಅದು ಯಾವ ಥರದ ಮೆಡಿಟೇ ಮೆಡಿಕೇಶನ್ಸ್ ಅಂದರೆ, ಈಗ ಒಂದು ದಿನ ಸ್ಕಿಪ್ ಮಾಡಿದರೂ ಪ್ರಾಬ್ಲಮ್ ಆಗತ್ತೆ ಅನ್ನೋರು ಖಂಡಿತ ಮಾಡಬಾರ್ದು ಉಪವಾಸವನ್ನು. ಯಾಕಂದರೆ ಉಪವಾಸ ಅನ್ನೋದು ಆಯುರ್ವೇದದ ಪ್ರಕಾರ ವಾತದೋಷವನ್ನು ಹೆಚ್ಚು ಮಾಡುತ್ತೆ, ವಾತದೋಷವನ್ನು ಹೆಚ್ಚು ಮಾಡುತ್ತೆ ಉಪವಾಸ. ಸೊ ಈಗಾಗಲೇ ನಾನು ವಾತಜ ಸಮಸ್ಯೆಯಿಂದ ಬಳಲ್ತಿದ್ದೀನಿ, ಈಗಾಗಲೇ ಕೆಲವೊಂದಿಷ್ಟು ಮೆಡಿಸಿನ್ಸ್ ತಗೋತಿದ್ದೀನಿ, ಒಂದು ದಿನ ಕೂಡ ಮಿಸ್ ಮಾಡಬಾರ್ದು ಅಂತ ಡಾಕ್ಟರ್ಸ್ ಹೇಳಿದ್ದಾರೆ. ಅಂಥ ಕಂಡೀಷನಲ್ಲಿ ನಾನೇನಾದರೂ ಉಪವಾಸವನ್ನು ಮಾಡಿದರೆ ಉಪವಾಸದಿಂದ ಬೆನಿಫಿಟ್ ಸಿಗೋ ಬದಲು ಉಪವಾಸದಿಂದ ಪ್ರಾಬ್ಲಮೇ ಆಗತ್ತೆ. ಮಾಡಲೇಬೇಕು ಉಪವಾಸದ ವ್ರತದಲ್ಲಿ, ಅದರಲ್ಲೂ ಏಕಾದಶಿ ವ್ರತದಲ್ಲಂತೂ ನೀವು ಉಪವಾಸ ಮಾಡಿದಿನ ರೆಸ್ಟ್ ಮಾಡಿದ್ರೆ ವೇಸ್ಟು. ಉಪವಾಸ ಮಾಡಿದಿನ ರೆಸ್ಟ್ ಮಾಡಬಾರ್ದು, ಯಾಕಂದರೆ ಪರ್ಪಸ್ಸೇ ಸರ್ವ್ ಆಗಲ್ಲಲ್ಲ. ಯಾವ ಕಾರಣಕ್ಕಾಗಿ ನಾವು ಮಾಡ್ತಿದ್ದೀವಿ ಅದೇ ಪರ್ಪಸ್ ಸರ್ವ್ ಆಗಲ್ಲ. ಅಂದರೆ ದೇಹ ಮಾಡೋ ಕೆಲಸವನ್ನು ಇನ್ನಷ್ಟು ಆಕ್ಟಿವ್ ಆಗಿ ಇನ್ನೂ ಹೆಚ್ಚಿಗೆ ಮಾಡ್ತಾ ಇರಬೇಕು. ಆದರೆ ದೇಹಕ್ಕೆ ಹೋಗೋ ಇನ್ಪುಟ್ ಕಟ್ ಕಟ್ ಡೌನ್ ಆಗಬೇಕು, ಆಗ ಮಾತ್ರ ಅದರ ಪರ್ಪಸ್ ಸರ್ವ್ ಆಗೋದು. ಶುದ್ಧೀಕರಣ, ಈಗ ಒಂದು ಕ್ಲೀನ್ ಆಗಬೇಕು ಅಂತ ನಾವು ಮಾಡ್ತಿದ್ದೀವಿ ಅಂತಂದರೆ, ಆರಾಮ್ ನಾನು ಇವತ್ತು ಊಟ ಮಾಡಿಲ್ಲ ಅಂತ ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ರೆ ಕ್ಲೀನ್ ಎಲ್ಲ ಆಗೋದು ನಿಜವಾದ ವ್ರತ ಇರೋದೇ ಹಾಗೆ, ದಶಮಿಯಿಂದ ಶುರುವಾಗಿ.
ಹೌದು, ಅಲ್ಲ, ಏಕಾದಶಿ ಆಗಲ್ಲ ಕ್ಲೀನಿಂಗ್.
ಅದಕ್ಕಾಗಿ ನೀವು ನೋಡಿ, ಈಗ ಕೃಷ್ಣ ಮಠದ ಹತ್ರ ಎಲ್ಲ ಹೋದ್ರೆ ದ್ವಾದಶಿ ದಿನ ಬೆಳಿಗ್ಗೆ ಬೆಳಿಗ್ಗೆ ಊಟ ಇರುತ್ತೆ, ಪಾಯಸದ ಊಟ ಇರುತ್ತೆ ಬೆಳಿಗ್ಗೆ, ದ್ವಾದಶಿ ದಿನ ಬೆಳಿಗ್ಗೆ ಅಲ್ವಾ ಸರ್? ಉಡುಪಿಯಲ್ಲಿ ನಾನು ಅಲ್ಲಿ ಹೋದಾಗಲೇ ಸ್ಟಾರ್ಟ್ ಮಾಡಿದ್ದು.
ಬೇಗ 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 ಬೇಗ.
ಸೂರ್ಯೋದಯ ಆದ ತಕ್ಷಣದಲ್ಲಿ ದ್ವಾದಶಿ ಊಟ ಇರುತ್ತೆ, ಬೆಳಿಗ್ಗೆ ಸೂರ್ಯೋದಯದ ತಕ್ಷಣದಲ್ಲಿ ಇರುತ್ತೆ. ಏಕಾದಶಿ ವ್ರತ ಗ್ಲೂಕೋಸ್ ಇಮಿಡಿಯೇಟ್ ಎನರ್ಜಿ.
ಪಾಯಸ ಹಾಕೋ ಉದ್ದೇಶ ಗ್ಲೂಕೋಸ್ ಒಳಗಡೆ ಊಟದ ನಂತರ ತಿನ್ನೋದು ಅಂತ.
ಪೂರ್ವ ಮಧುರ ಮಶ್ನಿಯಾತ್, ಊಟದ ಮೊದಲೇ ತಿನ್ನಬೇಕು. ಆದರೆ ಅದು ಹೇಗೆ, ಯಾವ ಸ್ವೀಟ್, ಈ ಅಂಗಡಿಯಿಂದ ತಂದ ಸ್ವೀಟು, ಜಿಲೇಬಿ ಬೋ ಇದು ಮತ್ತೊಂದು ಮತ್ತೊಂದು ಹೆವಿ ಇರೋ ಸ್ವೀಟ್ ಅಲ್ಲ. ಸ್ವೀಟ್ ಅನ್ನೋದು ಹೇಗಿರ್ಬೇಕಂತಂದರೆ ಮನೆಯಲ್ಲೇ ಮಾಡಿರೋ ಅಂಥದ್ದು, ಈಸಿಲಿ ಜೀರ್ಣ ಆಗ್ತಾ ಇರುವಂಥದ್ದು. ಅಂದರೆ ಫಸ್ಟ್ ನಮಗೆ ಗ್ಲೂಕೋಸ್ ಹೋಗ್ಬಿಟ್ರೆ ಒಂದು ಸೆಟೈಟಿ ಬರುತ್ತೆ, ಒಂದು ಸಮಾಧಾನ ಬರುತ್ತೆ, ತಿಂದಿದ್ದೀನಿ ಅಂತ. ಆಗ ನೀವು ಕಾರ್ಬನ್ ಕಾರ್ಬೋಹೈಡ್ರೇಟು ಪ್ರೋಟೀನು ಇಲ್ಲೇನು ತಿನ್ನೋ ಬೇರೆ ಫುಡ್ ಇದೆಯಲ್ಲ, ಅದ್ರ ಓವರ್ ಈಟಿಂಗ್ ಆಗಲ್ಲ ಅಂತ.
ಮನೆಯಲ್ಲಿ ಸಿಹಿ ಬಳಸ್ತಾರೆ.
ಅದಕ್ಕಾಗಿ ಸಿಹಿ ಅಲ್ಲ, ಇಲ್ಲಿ ಕೂಡ ಸಿಹಿ ಫಸ್ಟ್ ಬಳಸ್ತಾರೆ, ಅಬಗಾರ ಅಂತ ಹೇಳ್ತಾರೆ ಅದಕ್ಕೆ.
ಸಿಹಿಯನ್ನ ಮೊದಲು ತಿನ್ಬೇಕು.
ನಮ್ಗೆ ಗೊತ್ತಿಲ್ಲ ಇಲ್ಲಿ ಬೇರೆ ಕಡೆಯವರೆಲ್ಲ ಏನೇನು ಅಂತಾರೆ ಅಂತ. ಎಡೆಯಲ್ಲಿ ಎಡೆಯಲ್ಲಿ ಫಸ್ಟ್ ಹಾಕೋದೇ ಪಾಯಸ.
ಎಡೆಯಲ್ಲಿ ಫಸ್ಟಿಗೆ ಸ್ವೀಟ್.
ನಮ್ಮ ಇಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಸಾಗರ, ಶಿವಮೊಗ್ಗ ನೀವೆಲ್ಲೇ ಹಾಕ್ತಾರೆ ತಾನೆ ಎಡೆಯಲ್ಲಿ ಫಸ್ಟ್. ನಿಮ್ಮೂರಲ್ಲೂ ಹಾಕ್
ದಕ್ಷಿಣ ಕನ್ನಡದಲ್ಲಿ ಮಂಗಳೂರು ಕಡೆ ಅದು.
ನೀವು ಹಾಗಿದ್ರೆ ನೀವು ಈಗ ಎಂತ ಕನ್ವರ್ಟೆಡ್ ಇದು
ಉಡುಪಿ ಸೈಡ್ನಲ್ಲಿ ಫಸ್ಟಿಗೆ.
ಎಲ್ಲ ಇಲ್ಲ ಇಲ್ಲ ದಕ್ಷಿಣ ಕನ್ನಡದಲ್ಲೂ ಈಗ ಅದು ಪದ್ಧತಿ ಬದಲಾದದ್ದಾದ್ರೂ ನೀವು ಇನ್ನೊಮ್ಮೆ ಫಂಕ್ಷನಿಗೆ ಹೋದಾಗ ಕರೆಕ್ಟ್ ಅಬ್ಸರ್ವ್ ಮಾಡಿ. ಮೊದಲು ಬಾಳೆ ಎಲೆ ಹಾಕ್ತಾರೆ, ಬಾಳೆ ಎಲೆಯ ತುದಿಯಲ್ಲಿ ಉಪ್ಪು ಕೂಡ ಬಡಿಸುವ ಮೊದಲು ಉಪ್ಪು ಬಡಿಸುವ ಮೊದಲು ಪಾಯಸ ಹಾಕ್ತಾರೆ.
ಅದು ಪ್ರಸಾದ ಇದ್ರೆ ಹಾಕ್ತಾರೆ, ಪೂಜೆ ಪ್ರಸಾದ ಇದ್ರೆ.
ಅದು ನಿಜವಾದ ಪದ್ಧತಿ. ನೀವು ಅದು ಪೂಜೆಗಷ್ಟೇ ಸೀಮಿತ ಮಾಡ್ಕೊಂಡಿದ್ದೀರಾ. ಎಲ್ಲಾ ಊಟದ ಪದ್ಧತಿಯಲ್ಲೂ ಮೊದಲು ಪಾಯಸವನ್ನೇ ಎಡೆಗೆ ಹಾಕೋದು.
ಹಾಗಾದ್ರೆ ಫಸ್ಟ್ ಗ್ಲೂಕೋಸ್ನೇ ಹಾಕಬೇಕು.
ಅದನ್ನ ಹಾಕಿದಾಗ ನೀವು ಉಳಿದ ಫುಡ್ಡನ್ನು ಓವರ್ ಈಟ್ ಮಾಡಲ್ಲ. ಹಸುವಾಗಿರುತ್ತಲ್ವಾ, ಒಂದೇ ಸತಿ ಅನ್ನ ಸಾಂಬಾರು ಎಲ್ಲ ಚೆನ್ನಾಗಿ ಸಿಕ್ಬಿಟ್ರೆ ನಮಗೆ ಗೊತ್ತು. ಫಸ್ಟ್ ತಿನ್ನು, ಅದು ತಿನ್ಬೇಕು ಫಸ್ಟು, ಆಮೇಲೆ ಊಟ ಶುರು ಮಾಡೋದು.
ಪಾಯಸದ ಪ್ರಮಾಣ ಹೆಚ್ಚು ಬಳಸಿರ್ತಾರೆ ಡಾಕ್ಟರ್, ಅದನ್ನು ಪೂರ್ತಿ ತಿನ್ಬೇಕಾ ಅರ್ಧ ತಿನ್ಬೇಕಾ?
ತಿನ್ಕೊಳ್ಳಿ, ಪೂರ್ತಿ ತಿಂದರೆ ನಿಮ್ಗೆ ಈ ಇದು ಇನ್ನೂ ಕಮ್ಮಿ ಆಗುತ್ತೆ. ಆದರೆ ಅಗೇನ್ ಡಯಾಬಿಟಿಸ್ ಇದ್ದವರೆಲ್ಲ ಮತ್ತೆ ತಿನ್ನಕ್ಕೆ ಹೋಗಬೇಡಿ. ಹ್ಞೂ ಅಂತ ಮೇಡಮ್ ಹೇಳಿದ್ದಾರೆ, ಚೆನ್ನಾಗಿ ಪಾಯಸ ತಿನ್ಬೇಕಂತ ಅಂದ್ಕೊಂಡು ನಾಳೆಯಿಂದ ಚೆನ್ನಾಗಿ ತಿನ್ನಕ್ಕೆ ಶುರು ಮಾಡಬೇಡಿ. ಡಯಾಬಿಟಿಸ್ ಇದ್ದವರು ನಿಮ್ಗೆ ಅನ್ನದಲ್ಲೂ ಸಿಹಿ ಇರುತ್ತೆ. ಇಲ್ಲಿ ಅದು ಅಗೇನ್ ಪೂರ್ವ ಮಧುರ ಮಶ್ನೀಯ ತಂದಾಗ ಇಲ್ಲಿ ಮಧುರ ಅಂದರೆ ಏನು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಗತ್ತೆ. ಸೊ ಮಧುರ ಅಂತಂದರೆ ಪಾಯಸವೇ ಆಗ್ಬೇಕಂತಿಲ್ಲ. ನಮ್ಮ ಅನ್ನದಲ್ಲಿ, ಅಕ್ಕಿಯಲ್ಲಿ, ರಾಗಿಯಲ್ಲಿ, ಜೋಳದಲ್ಲಿ ಪ್ರತಿಯೊಂದರಲ್ಲೂ ಸಿಹಿ ಇದೆ. ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತಾರಲ್ಲ, ಅದು ಮಧುರವೇ. ಹಾಗಾಗಿ ನೀವು ಮೊದಲಿಗೆ ಅನ್ನ ಊಟ ಮಾಡಿದ್ರು ಮಧುರ ತಿಂದ ಹಾಗೇನೆ. ಆದರೆ ಇದನ್ನು ತಿಂದಾಗ ಇನ್ಸ್ಟೆಂಟ್ ಆಗಿ ಎನರ್ಜಿ ಸಿಗತ್ತೆ, ಒಂದು ಸಮಾಧಾನ ಸಿಗತ್ತೆ. ಬೇರೆ ಫುಡ್ಡನ್ನು ಓವರ್ ಈಟ್ ಮಾಡಲ್ಲ ನೀವು ಅಷ್ಟೆ.
ಏಕಾದಶಿ ದಿವಸ ಮೆಡಿಸಿನ್ ತಗೋಬಾರ್ದಾ?
ಮೆಡಿಸಿನ್ ಆ್ಯಕ್ಚುಲಿ ಅದೇ ಮೆಡಿಸಿನ್ ಬಿಟ್ಟರೆ ಪ್ರಾಬ್ಲಮ್ ಆಗತ್ತೆ ಅನ್ನೋರು ಏಕಾದಶಿನೇ ಮಾಡಬಾರ್ದು. ಏಕಾದಶಿ ಮಾಡೋದಕ್ಕೆ ಅನ್ಫಿಟ್ಟು. ಮೊದಲು ನಾವು ಏಕಾದಶಿ ಮಾಡೋದಕ್ಕೆ ಫಿಟ್ ಆಗಬೇಕು. ಈಗೇನಾಗಿದೆ ಅಂದರೆ ಎಲ್ಲ ರೋಗಗಳು ಬಂದು ನಾನು ಫಿಟ್ ಆಗಬೇಕು, ಫಿಟ್ನೆಸ್ಸಿಗಾಗಿ ಏಕಾದಶಿ ಅಂತ ಮಾಡ್ತೀವಿ, which is totally wrong.
ನಾವು ಮಾಡಿದ್ಮೇಲೆ ನಮಗೆ ಜೀರ್ಣಕ್ರಿಯೆ ತೊಂದರೆ ಆಯ್ತು ಡಾಕ್ಟರ್.
ಹೌದು, ಯಾಕಂದರೆ
ಸೋಮವಾರ ಡಾಕ್ಟರ್ ಏಕಾದಶಿ, ಸೋಮ ಸೋಮವಾರ ಎರಡು ಕಂಪಲ್ಸರಿ ಹಾಕೊಂಡ್ಬಿಟ್ಟಿದ್ರು ಎಷ್ಟೋ.
ಅದೇ ಹೇಳಿದ್ದು, ಅಂದರೆ ನಾವು ಫಿಟ್ನೆಸ್ಸಿಗಾಗಿ ಅಂತ ಈ ಉಪವಾಸಗಳು, ವಾರಗಳು, ಒಪ್ಪತ್ತುಗಳು ಪ್ರಾಕ್ಟೀಸ್ ಮಾಡ್ತೀವಲ್ಲ, which is totally wrong. ಯಾಕಂದರೆ ವಾರ, ಒಪ್ಪತ್ತು, ಏಕಾದಶಿ ಮಾಡೋದಕ್ಕೆ ನಿಮ್ಮಲ್ಲಿ ಒಂದಿಷ್ಟು ಆಲ್ರೆಡಿ ಫಿಟ್ನೆಸ್ ಇದ್ದವ್ರು ಮಾತ್ರ ಅದನ್ನು ಮಾಡೋಕ್ಕಾಗತ್ತೆ. ಬೇರೆಯವ್ರು ಅದನ್ನ ಮಾಡೋಕ್ಕೆ ಹೋದರೆ ಮತ್ತೆ ಒಂದಿಷ್ಟು ಹೊಸ ಪ್ರಾಬ್ಲಮ್ಸ್ಗಳು, I B S ಬರ್ಬೋದು, ಗ್ಯಾಸ್ ಅಥವಾ ಬ್ಲೋಟಿಂಗ್ ಆಗ್ಬೋದು, ಗ್ಯಾಸ್ಟ್ರೈಟಿಸ್ ಆಗ್ಬೋದು, ಅಥವಾ ನಿಮ್ಮಲ್ಲಿ ಸ್ಟಮಕ್ ಅಲ್ಸರ್ಸ್ಗಳು, ಕೋಲಾನ್ ಅಲ್ಸರ್ಸ್ಗಳು, ಈ ಥರದ ಸಮಸ್ಯೆಗಳು, ಗಾಲ್ ಬ್ಲ್ಯಾಡರ್ ಸ್ಟೋನ್ಗಳು, ಇಂತಹ ಸಮಸ್ಯೆಗಳು ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಫಿಟ್ನೆಸ್ಸಿಗಾಗಿ ದಯವಿಟ್ಟು ವಾರ, ಒಪ್ಪತ್ತು, ಏಕಾದಶಿ ಮಾಡೋದನ್ನ ಬಿಟ್ಬಿಡಿ. ಏಕಾದಶಿ ಮಾಡೋದು ನಿಮ್ಮ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕಾಗಿರಬೇಕು. ಈಗೆಷ್ಟು ಹೆಲ್ದಿ ಇದ್ದೀನಿ ಅಷ್ಟು ಹೆಲ್ತನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕಾಗಿರ್ಬೇಕೆ ಹೊರತಾಗಿ ಎಲ್ಲ ಹಾಳಾಗ್ಬಿಟ್ಟಿದೆ ಏಕಾದಶಿ ಮಾಡಿ ವಾಪಸ್ ಸರಿ ಮಾಡ್ತೀನಿ ಅನ್ನೋದಕ್ಕೆ ಆ ಥರ ಥೆರಪಿ ಅಲ್ಲ ಇದು. ಇದು ಸ್ಟ್ರೆಂಥನಿಂಗ್ ಥೆರಪಿ, ರಿಜುವಿನೇಷನ್ ಥೆರಪಿ. ಅಂದರೆ ಆಲ್ರೆಡಿ ಹೆಲ್ತ್ ಇದ್ದವರು ಅವರನ್ನು ಇನ್ನಷ್ಟು ಹೆಲ್ದಿ ಮಾಡ್ಕೊಳ್ಳೋದಕ್ಕೆ, ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ ಮಾಡೋ ಥೆರಪಿ ಇದು. ಡಿಟಾಕ್ಸ್ ಮಾಡಿಕೊಂಡು ಸಣ್ಣಗಾಗ್ಬಿಟ್ಟು ಅಥವಾ ಫಿಟ್ನೆಸ್ ಮಾಡ್ಕೊಳ್ಳಿಕ್ಕೆ ಕೊಡುವಂಥ ಥೆರಪಿ ಏಕಾದಶಿ ಉಪವಾಸ ಅಲ್ಲ. ಅವರು ಈಗ ಏನೋ ಒಂದು ತಗೊಳ್ಳೋ ಮೆಡಿಸಿನ್ ಒಂದಿನ ಬಿಟ್ಟರು ಏನಾಗಲ್ಲ ಅಂಥ ರೋಗದಲ್ಲಿದ್ದವರು ಮಾಡ್ಬೋದು, ಅವರ ದೇಹ ಸಪೋರ್ಟ್ ಕೊಟ್ಟರೆ ಖಂಡಿತ ಮಾಡ್ಬೋದು.
ಮತ್ತೆ ಮೂರೊತ್ತು ಊಟ ಅನ್ನೋದು ಕಂಪಲ್ಸರಿ ನಾವು ಮಾಡಲೇಬೇಕಾ? ಇಂಟರ್ಮಿಡಿಯೇಟ್ ಫಾಸ್ಟಿಂಗ್ ಅಂತ ಹೇಳ್ಕೊಂಡು ಹನ್ನೆರಡು ಗಂಟೆಗೆ ನಾಷ್ಟ.
ಸರಿ ಅಂತಲೂ ಹೇಳೋಕ್ಕಾಗಲ್ಲ, ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಅವರವರ ದೇಹದ ಮೇಲೆ ಅದು ವ್ಯತ್ಯಾಸ ಆಗುತ್ತೆ, ಮತ್ತು ಅವರ ಆ್ಯಕ್ಟಿವಿಟೀಸ್ ಮೇಲೆ. ಈಗ ಎಕ್ಸಾಂಪಲ್, ನಂದೀಗ ದೇಹದ ಆ್ಯಕ್ಟಿವಿಟಿನೇ ಏನಿಲ್ಲ, ಕೂತಲ್ಲೇ ನಾನು ಕೂತಿರ್ತೀನಿ ಅಂದರೆ ಎರಡು ಹೊತ್ತು ತಿಂದರೂ ಸಾಕಾಗತ್ತೆ. ನನ್ನ ಆ್ಯಕ್ಟಿವಿಟಿ ಆಗಿದೆ, ನನ್ನ ಮೈಂಡ್ ಅಷ್ಟು ಇನ್ವಾಲ್ವ್ ಇರುತ್ತೆ, ಅಷ್ಟು ನನ್ನ ತಲೆಗೂ ಕೆಲಸ ಇದೆ, ದೇಹಕ್ಕೂ ಕೆಲಸ ಇದೆ ಅನ್ನೋರು ತಿನ್ನಲೇಬೇಕಾಗುತ್ತೆ. ಹ್ಞೂ ಹಾಗೆ.